ಮಾನ್ಯ ಸಭಾಪತಿಗಳೇ, ಶ್ರೀ ಮಂಜುನಾಥ್ ಭಂಡಾರಿ ಅವರು ಹಾಗೂ ಅರುಣ್ರವರು ಹೇಳ್ತಾ ಇರುವ ಕಾಳಜಿ ಅರ್ಥ ಆಗುತ್ತೆ. ಮಾನ್ಯ ಸಭಾಪತಿಗಳೇ, ನಾವು ಇದನ್ನು ಬೇಗ ಮಾಡಬೇಕಾಗಿತ್ತು, ಅದಕ್ಕೆ ನಾನು ಕೂಡ ಒಪ್ತೀನಿ. ಆದರೆ ನೀವು ಹೇಳ್ದಂಗೆ ಕೆಲವು ಸಮಸ್ಯೆಗಳು ನಾವು ಕಾನೂನಾತ್ಮಕವಾಗಿ ನಾವು ನಿವಾರಣೆಯನ್ನು ಪಡಿಬೇಕಾಗ್ತದೆ. ನಮ್ಮ ಸರ್ಕಾರ ಬಂದಮೇಲೆ ನಾವು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನ, ಈ ಕಾನೂನಿನ ಕಗ್ಗಂಟೇನಿದೆ ಅದನ್ನು ಸರಿಪಡಿಸಲಿಕ್ಕೆ ಪ್ರಯತ್ನ ನಾವು ಮಾಡಿದ್ದೇವೆ. ಮೊದಲನೇದಾಗಿ ಕೆಲವು ಡಿಲಿಮಿಟೇಷನ್ ಸಮಸ್ಯೆ ಇತ್ತು, ತಮಗೂ ಗೊತ್ತಿದೆ, ಮಲ್ಲ ಮಂಗಳೂರು ಕಡೆ ನಿಮ್ಮ ಕರಾವಳಿ ಪ್ರದೇಶದಲ್ಲಿ ಆ, ಆ ಗಂಟನ್ನು ಬಿಚ್ಚಾದಾಗ ಕೊಡಗದವ್ರು ಹೋದರು. ಅದಾದಮೇಲೆ ಮಲೆನಾಡು ಪ್ರದೇಶದವರು ಕೇಳಕ್ಕೆ ಪ್ರಾರಂಭ ಮಾಡಿದ್ರು. ಅದನ್ನು ಕೂಡ ನಾವು ಸಾಲ್ವ್ ಮಾಡಿದ್ದೀವಿ. ಈಗ ಡಿಲಿಮಿಟೇಷನ್ ಪ್ರಕ್ರಿಯೆ ಬಗ್ಗೆ ಯಾವುದೇ ರೀತಿಯಾದಂಥ ಕಾನೂನಿನ ತೊಡಕಿಲ್ಲ ಕೆಲವು ತಿಂಗಳಿಂದ. ರಿಸರ್ವೇಷನ್ನು ಪ್ರೊಸೆಸ್ ಏನಿದೆ ಝೆಡ್ ಪಿ ಟಿ ಪಿ ಇದು, ಅದು ಈಗ ಪ್ರಕ್ರಿಯೆ ಜಾರಿನಲ್ಲಿದೆ. ಅದು ಆದ ತಕ್ಷಣ ನಾವು ನೋಟಿಫಿಕೇಶನ್ ಕೊಡ್ತೀವಿ. ಆದಷ್ಟು ಬೇಗ ಚುನಾವಣೆಗೆ ಘೋಷಣೆ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನೋಟಿಫಿಕೇಶನ್ ಆದಮೇಲೂ ಕೂಡ ಭಾಳ ಜನ ಕೋರ್ಟಿಗೆ ಹೋಗ್ತಾರೆ. ಅದು ಯಾವುದಾದ್ರೂ ಒಂದು ತ್ರೀ ಎ ಸರಿಯಾಗಿಲ್ಲ, ತ್ರೀ ಬಿ ಸರಿಯಾಗಿಲ್ಲ, ಹಾಗೆ ಏನಾದರೂ ಹೋಗ್ಬೋದು. ಯಾಕಂದರೆ ಎಸ್ ಸಿ, ಎಸ್ ಟಿ ಮತ್ತು ಮಹಿಳೆಯರ ಮೀಸಲಾತಿನಲ್ಲಿ it's purely based on numbers ಸಭಾಪತಿಗಳೇ. So ಅದ್ರದ್ದೇನು ತೊಂದರೆ ಆಗಲ್ಲ ಅಂತ ಭಾವಿಸ್ತಾ ಇದ್ದೀನಿ. ನಾವು ಅಷ್ಟೇ ರಿಸರ್ವೇಷನ್ ಏನೇ ಇದ್ರೂ ಕೂಡ ಪಾರದರ್ಶಕವಾಗಿ ಮಾ ಆ, ಮಾಡ್ತೀವಂತ ನಾನು ಆಶ್ವಾಸನೆಯನ್ನು ನಾನು ಕೊಡ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಅರುಣ್ ಸಾಹೇಬ್ರು ಹೇಳೋದು ಮತ್ತು ಭಂಡಾರಿ ಸಾಹೇಬ್ರು ಹೇಳೋದು ಒಪ್ತೀನಿ. ಸ್ವಲ್ಪ ಬಾಡಿ ಇರ್ಲಾರ್ದ ಕಾರಣ ಸಮರ್ಪಕವಾಗಿ ಅನುದಾನ ಬಳಕೆ ಆಗ ಆಗಲ್ಲ ಅದನ್ನು. ಯಾಕಂದರೆ ಅಡ್ಮಿನಿಸ್ಟ್ರೇಟರ್ಸ್ ಇರ್ತಾರೆ ಸಭಾಪತಿಗಳೇ, ಝೆಡ್ ಪಿ ಟಿ ಪಿ ಪ್ರತಿನಿಧಿಗಳಿರೋದಿಲ್ಲ. ಸೊ ಅಡ್ಮಿನಿಸ್ಟ್ರೇಟರ್ಸಿಗೆ ನೇರವಾಗಿ ಜನರ ಜೊತೆ ಸಂಬಂಧ ಇರಲಾರ್ದ ಕಾರಣ, ಸೊ ಜನರು ಏನಾದರೂ ಸಮಸ್ಯೆಗಳು ತಗೊಂಡು ಬಂದರೆ ಅದನ್ನ ಸಮರ್ಪಕವಾಗಿ ಅದಕ್ಕೆ ನಿರ್ವಹಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸಮಸ್ಯೆಗೆ ಪರಿಹಾರ ಕೂಡ ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ bodies is important, whether it is U L B, whether it is G P, Z P or T P. ಅದೇ ಮತ್ತೆ ತಾವು ವಿಕೇಂದ್ರೀಕರಣದ ಬಗ್ಗೆ ಮಾತನಾಡಿದ್ರಿ ಸರ್. ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ಪಂಚಾಯತ್ ವಿಕೇಂದ್ರೀಕರಣದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಲ್ಲಿ ಒಂದು ಸಮೀಕ್ಷೆ ನಡೆಸಿದಾಗ, ಒಂದು ಅಧ್ಯಯನ ನಡೆಸಿದಾಗ, ಕರ್ನಾಟಕ ಪಂಚಾಯತ್ ರಾಜ್ ಇಲಾಖೆ ನಂಬರ್ ಒನ್ ಅಂತ ಇವತ್ತು ಕೇಂದ್ರ ಸರ್ಕಾರ ಹೇಳಿದೆ ಸರ್ ವಿಕೇಂದ್ರೀಕರಣದಲ್ಲಿ. ಸೊ ನನಗೆ ಸಂತೋಷ ಏನು ಸಭಾಪತಿಗಳೇ, ಎರಡೂ ನಮ್ಮ ಇಲಾಖೆ I T B T ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಮತ್ತು ಪಂಚಾಯತ್ ರಾಜ್ ಇರ್ಬೋದು, ಇವೆರಡೂ ಇಲಾಖೆ ಕೇಂದ್ರ ಸರ್ಕಾರನೇ ಇವತ್ತು ನಮ್ಗೆ ಸರ್ಟಿಫಿಕೇಟ್ ಕೊಟ್ಟಿದೆ, ನಾವು ನಂಬರ್ ಒನ್ ಇದ್ದೀವಿ ಅಂತ. ಆದರೆ ಹೆಚ್ಚು ಮಾಡ್ಬೋದು. ವಿಕೇಂದ್ರೀಕರಣಕ್ಕೆ ಇಲ್ಲಿ ಸಾಕಷ್ಟು ಜನ ಅವರು ಕಾಳಜಿ ವಹಿಸಿ ಸಲಹೆಗಳನ್ನು ಕೊಟ್ಟಿದ್ದಾರೆ ಅಧ್ಯಕ್ಷ. ಅದನ್ನು ನಾನು ಕೂಡ ಹಂತ ಹಂತವಾಗಿ ನಾವು ಸಲಹೆ ಪಡೆದು ನಾವು ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಭಂಡಾರಿ ಅವರು ಏನು ಒಂದು ಆ, ಸಲಹೆ ನೀಡಿದ್ದಾರೆ, ಗ್ರಾಮ ಪಂಚಾಯತ್ elections, T P elections, Z P elections ಎಲ್ಲಾನು ಒಂದೇ ಸಮಯದಲ್ಲಿ ಆಗಬೇಕು, ಒನ್ ನೇಷನ್ ಒನ್ ಎಲೆಕ್ಷನ್ನು ಅಂತ ಹೇಳಿದ್ದಾರೆ. ಗ್ರಾಮ ಪಂಚಾಯತ್ ಎಲೆಕ್ಷನ್ಸು ಈಗ December twenty twenty five, January twenty twenty ಸಿಕ್ಸಿಗೆ ಆಗಬೇಕು ಸರ್. ನಿಮ್ಮ ಪ್ರಶ್ನೆ ಇರೋದು ಈಗ ಝೆಡ್ ಪಿ ಟಿ ಪಿ ಈಗಲೇ ಮಾಡಿ ಅಂತ. ಭಾಳ ಆ, ಆಳವಾಗಿ ಎಲ್ಲರೂ ಸೇರಿ ವಿಚಾರ ಮಾಡುವಂಥ ವಿಷಯ ಏನಪ್ಪ ಅಂದರೆ, ಅವರು ಕೇರಳ ಮಾದರಿ ಮತ್ತು ಬೇರೆ ಕೆಲವು ರಾಜ್ಯಗಳಲ್ಲಿ ಯಾವ ರೀತಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತನ್ನು ಸಿಂಬಲ್ ಬೇಸ್ಡ್, ಅಂದರೆ ಪಾರ್ಟಿ ಬೇಸ್ಡ್, ಚಿಹ್ನೆ ಬೇಸ್ಡ್ ಮಾಡಬೇಕು ಅಂತ ಅವ್ರು ಹೇಳಿದ್ದಾರೆ. ಮತ್ತು ಹೋದ ಬಾರಿ ಕೂಡ ಸಾಕಷ್ಟು ಜನ ನಮ್ಮ ಸದಸ್ಯರು ಯಾರು ಇಲ್ಲಿ ಅರ್ಬನ್ ಲೋಕಲ್ ಬಾಡಿಯಿಂದ ಇರ್ಬೋದು, ಝೆಡ್ ಪಿ ಟಿ ಪಿಯಿಂದ ಇರ್ಬೋದು, ಕೆಲವು ಸಲಹೆಗಳನ್ನು ಆರ್ ಡಿ ಪಿ ಆರಿಗೂ ಕೊಟ್ಟಿದ್ದಾರೆ, ಯು ಎಲ್ ಬಿ ಇಲಾಖೆಗೂ ಕೊಟ್ಟಿದ್ದಾರೆ ಆ, ಸಭಾಪತಿಗಳೇ. ಅದನ್ನು ನಾವು ಸಮರ್ಪಕವಾಗಿ ನಾವು ಅಧ್ಯಯನ ಮಾಡಿದಾಗ ಒಂದು ಸಮಿತಿಯನ್ನು ರಚನೆ ಮಾಡಬೇಕು ಅಂತ ಒಂದು ಚಿಂತನೆ ನಡೆದಿದೆ. ಸೊ ನಮ್ಮ ಗ್ರಾಮ ಪಂಚಾಯತ್ ಎಲೆಕ್ಷನ್ಸು ಚಿಹ್ನೆ ಮೇಲೆ ನಡೆಸೋದ ಇಲ್ಲ, ಸಾಧಕ ಬಾಧಕ ಏನಿದೆ ನೋಡಬೇಕಾಗುತ್ತೆ. ಮತ್ತು ಪಂಚಾಯತ್ ರಾಜ್ ಆ್ಯಕ್ಟನ್ನೇ ನಾವು ತಿದ್ದುಪಡಿ ಮಾಡಬೇಕಾಗುತ್ತಾ ಅಂತ ಕೂಡ ನಾವು ನೋಡಬೇಕಾಗುತ್ತೆ. ಸೊ ಅದರದ್ದು ಒಂದು ಸಮರ್ಪಕವಾದಂಥ ಉತ್ತರ ನನ್ನ ಹತ್ರ ಅದಕ್ಕೆ ಸದ್ಯಕ್ಕಿಲ್ಲ. ಬಟ್ ಒಂದು ಸಮಿತಿಯನ್ನು ನಾವು ರಚನೆ ಮಾಡಿಬಿಟ್ಟು ಎಲ್ಲ ಏನು ಸಲಹೆಗಳು ಬಂದಿದೆ, ಒಂದು ಹದಿನೆಂಟರಿಂದ ಇಪ್ಪತ್ತು ಸಲಹೆಗಳು ಎಲ್ಲ ನಮ್ಮ ಆ, ಮೇಲ್ಮನೆ ಸದಸ್ಯರು ಕೊಟ್ಟಿದ್ದಾರೆ ಸಭಾಪತಿಗಳು. ಅದನ್ನ ಆ, ಆ, ಚರ್ಚಿಸ್ಲಿಕ್ಕೆ, ಅದು ಬೇರೆ ರೀತಿ ಬೇರೆ ರಾಜ್ಯದಲ್ಲಿ ಹೇಗಿದೆ, ಮತ್ತೆ ಕಾನೂನಿನ ತೊಡಕೇನಿದೆ, ಸಂವಿಧಾನದಲ್ಲಿ ಏನಾದರೂ ನಾವು ತಿದ್ದುಪಡಿ ತರಬೇಕಾಗ್ತದ, ಅಮೆಂಡ್ ಮಾಡಬೇಕಾದ ಆ್ಯಕ್ಟ್, ಅದೆಲ್ಲನೂ ಕೂಡ ಪರಿಶೀಲನೆ ಮಾಡಿಬಿಟ್ಟು ಒಂದು ವರದಿ ನೀಡುವಂತೆ ಒಂದು ಆ, ಪ್ರಕ್ರಿಯೆ ಕೂಡ ನಾವು ಜಾರಿ ಮಾಡ್ತೀವಿ ಸಭಾಪತಿಗಳು. ಆದರೆ Z P T P election ಅಂತ ತಾವೇನು ತಮ್ಮ ಪ್ರಶ್ನೆ ಇದೆ, ಅದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ. ಆದಷ್ಟು ಬೇಗ ರಿಸರ್ವೇಷನ್ಸ್ ಪಟ್ಟಿಯನ್ನು ನಾವು ಬಿಡುಗಡೆ ಮಾಡಿ ನಾವು ಆ, ಚುನಾವಣೆಯನ್ನು ನಾವು ಮಾಡ್ತೀವಿ.